ಆಯಿತು, ನಾನು ಸಿ ಟಿ ರವಿಯವರಿಗೆ ಕೇಳ್ತೀನಿ, ನಾನು ಗೋರಿ ಮುಟ್ರಿ ನೋಡೋಣ, ಆಗುತ್ತಾ ನಿಮ್ಮ ಕೈಲಿ? ನಾನು ಸಿ ಟಿ ರವಿನ ಯಾಕೆ ನೀನು ಅಂತೀನಿ ಅಂತಂದರೆ, ನಾನೇ ಅವನು ರಾಜಕಾರಣ ಕರ್ಕೊಂಬಂದಿರೋದು. ಸಿ ಟಿ ರವಿ ಈ ಕ್ಷೇತ್ರದ ಶಾಸಕ ಆಗಿದ್ದೆ ನೀನು. ಒಂದ್ಸರಿ ನಿನ್ನ ಆತ್ಮಾವಲೋಕನ ಮಾಡ್ಕ, ಒಂದ್ಸರಿ ನಿನ್ನ ಆತ್ಮ ವಿಮರ್ಶೆ ಮಾಡ್ಕ. ಮುಸ್ಲಿಮರಲ್ಲಿ ಅಹಿಷ್ಣುತೆ ಅಹಿಷ್ಣುತೆ ಭಯೋತ್ಪಾದನೆ ಕಾರಣ ಸಿ ಟಿ ರವಿ ಮಾನವ ವಿರೋಧಿ ಕೆಲಸ ಮಾಡಿದ್ದಾನೆ ಅಂತ ತೋರಿಸ್ಬಿಟ್ರೆ ನಾನು ಸರೆಂಡರ್ ಆಗ್ಬಿಡ್ತೀನಿ. ನಾನು ಮುಸ್ಲಿಮರು ಮುಸ್ಲಿಮರನ್ನ ನಾನು ತಲೆ ಮೇಲೆ ಇಟ್ಕೊಂಡು ಮಾತಾಡ್ತಾ ಇಲ್ಲ. ಅಲ್ಲಿ ನೋಡೋಣ, ಎಣಿಸಿ ನೋಡೋಣ, ನೀವು ಎಷ್ಟು ಜನ ದುಡ್ಡು ಕೊಟ್ಟು ಕರ್ಕೊಂಬಂದಿದ್ರಿ, ಎಷ್ಟು ಜನರಿಗೆ ಹಣ ಕೊಟ್ಟು ಕರ್ಕೊಂಬಂದಿದ್ರಿ ಅನ್ನೋದನ್ನ ನೋಡೋಣ, ಕೇಳೋಣ. ಎಲ್ಲಿ ನಿಮ್ಮ ಶೋಭಾ ಕರಂದ್ಲಾಜೆ? ಶೋಭಾ ಕರಂದ್ಲಾಜೆಗೇನು ಬೆಂಕಿ ಚೆಂಡು, ಹಿಂದೂ ಬೆಂಕಿ ಚೆಂಡು ಎಲ್ಲಿ ಶೋಭಾ ಕರಂದ್ಲಾಜೆ? ಹಾಂ, ಒಂದು ಕಡೆ ಮುಸಲ್ಮಾನರನ್ನ ವಿರೋಧ ಮಾಡ್ತೀರಿ, ಒಂದು ಕಡೆ ದಲಿತರನ್ನ ವಿರೋಧ ಮಾಡ್ತೀರಿ, ಒಂದು ಕಡೆ ಬಡವ್ರನ್ನ ವಿರೋಧ ಮಾಡ್ತೀರಿ. ನಿಮ್ಮ ಮಾತಿನ ವೈಖರಿ ಹೇಗಿದೆ? ಸೂಲಿಬೆಲೆ ಅಲ್ಲಪ್ಪ, ಸುನಿಲ್ ಕುಮಾರ್ ಹಂಗಾರೆ ಆವತ್ತು ದಿವಸ ಹಿಂದೂ ಆಗಿರಲ್ವಾ? ಹಿಂದೂ ಅಲ್ವಾ ಅವನು? ಅಲ್ಲಿ ಬಾಬಾ ಬುಡನ್ಗಿರಿಯಲ್ಲಿ ಇರ್ತಕ್ಕಂಥವ್ರು ದಿನನಿತ್ಯದ ಒಂದು ಹೊತ್ತಿನ ಊಟಕ್ಕೆ ಕೂಡ ಕಷ್ಟ ಇದೆ ಅವರಿಗೆ.
T V nine P M news.
ಇದು ಭ್ರಷ್ಟರ ಬೇಟೆ.
ಇಡೀ ಸಮಾಜವನ್ನೇ ಒಡೆದಾಕ್ತಕ್ಕಂಥ ಒಂದು ಸನ್ನಿವೇಶವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಮತೀಯವಾದಿಗಳ ನಡವಳಿಕೆಯನ್ನು ನಾನು ಈ ಸಂದರ್ಭದಲ್ಲಿ ಖಂಡಿಸ್ತೇನೆ. ಕಾರಣ ಏನು ಅಂತಂದರೆ, ನಾವು ಯಾವುದೇ ಒಂದು ದೇವಸ್ಥಾನ ಪೂಜಾ ಕಾರ್ಯಗಳನ್ನು ಇಟ್ಕೊಂಡ್ರೆ ಅಲ್ಲಿ ಭಕ್ತಿಯಿಂದ ಬೇಡ್ಕೊಳ್ತಕ್ಕಂಥದ್ದು, ಪೂಜೆ ಮಾಡ್ತಕ್ಕಂಥದ್ದು, ಅವ್ರು ಹೇಳ್ತಕ್ಕಂಥ ಏನು ಹಿಂದೂ ಸಂಸ್ಕೃತಿ ಅಂತ ಹೇಳ್ತಾರಲ್ಲ, ಆ ಸಂಸ್ಕೃತಿ ಏನಾದರೂ ಇದ್ದರೆ, ಅಳವಡಿಕೆ ಆಗಿದ್ದರೆ, ಮೊನ್ನೆ ಮೊನ್ನೆ ದಿವಸ ಗಿರಿಯಲ್ಲಿ ಮಾತನಾಡಿರ್ತಕ್ಕಂಥ ಸನ್ನಿವೇಶ ಮತ್ತು ಆಜಾದ್ ಪಾರ್ಕ್ನಲ್ಲಿ ಮಾತನಾಡಿರ್ತಕ್ಕಂಥ ಸನ್ನಿವೇಶಗಳನ್ನು, ಆ ಮುಖಂಡರುಗಳು ಮಾತನಾಡಿರ್ತಕ್ಕಂಥ ಕೆಲವು ಆಯ್ದ ಭಾಗಗಳನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ ಇವತ್ತಿನ. ಸಿ ಟಿ ರವಿ, ಸೂಲಿಬೆಲೆ ಮತ್ತು ಪ್ರಮೋದ್ ಮುತಾಲಿಕ್, ಮೂರು ಜನರು. ಪ್ರಮೋದ್ ಮುತಾಲಿಕ್ರವರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಹಿಂದೂಗಳೆಲ್ಲ ನಾವು ಒಟ್ಟಾಗ್ಬಿಟ್ಟಿದ್ದೀವಿ, ಹಿಂದೂಗಳು ಒಟ್ಟಾಗ್ಬಿಟ್ರೆ ಈ ದೇಶ ಸಮೃದ್ಧಿ ಆಗ್ಬಿಡುತ್ತೆ, ಈ ದೇಶದಲ್ಲಿ ನಮ್ಮನ್ನು ಯಾರನ್ನೂ ಕೂಡ ಅಲ್ಲಾಡ್ಸೋಕ್ಕಾಗಲ್ಲ, ನಾವೆಲ್ಲ ಒಂದಾಗ್ಬಿಟ್ಟಿದ್ದೀವಿ ಅಂತಕ್ಕಂಥ ಮಾತುಗಳನ್ನು ಮಾತನಾಡಿದ್ದಾರೆ. ಹಿಂದೂ ಧರ್ಮ ಭಾಳ ಗಟ್ಟಿಯಾಗಿದೆ, ಹಿಂದೂ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತ ಹೇಳಿದ್ದಾರೆ. ನಾನು ಪ್ರಮೋದ್ ಮುತಾಲಿಕ್ರವ್ರನ್ನ ಕೇಳ್ತೀನಿ, ಫಂಡಮೆಂಟಲ್ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಹಿಂದೂ ಧರ್ಮ, ಹಿಂದೂ ಧರ್ಮದ ಬಗ್ಗೆ ನಮಗೂ ಕೂಡ ಗೌರವ ಇದೆ, ನಾವೆಲ್ಲ ಆ ಆ ಧರ್ಮದ ಒಳಗಡೆ ಹುಟ್ಕೊಂಡು ಬಂದಿರತಕ್ಕಂಥವ್ರು. ಆದರೆ ನೀವು ಹೇಳ್ತಕ್ಕಂಥ ಹಿಂದೂ ಧರ್ಮ ಇದೆಯಲ್ಲ, ನೀವು ಹೇಳ್ತಕ್ಕಂಥ ಹಿಂದೂ ಧರ್ಮನೇ ಬೇರೆ, ಪ್ರಮೋದ್ ಮುತಾಲಿಕ್ ಪ್ರತಿಪಾದಿಸ್ತಕ್ಕಂಥ ಹಿಂದೂ ಧರ್ಮ ಬೇರೆ, ನಾವೆಲ್ಲ ಪ್ರತಿಪಾದಿಸ್ತಕ್ಕಂಥ ಧರ್ಮ ಬೇರೆ. ನಾನು ಕೇಳ್ತೀನಿ ಪ್ರಮೋದ್ ಮುತಾಲಿಕ್ಗೆ, ಹಿಂದೂ ಧರ್ಮ ಸಂವಿಧಾನ ಬರೆದಿದೆಯಾ? ಯಾರು ನಿಮ್ಮ ನಿಮ್ಮಲ್ಲಿ ಸಂವಿಧಾನ ಬರೆದವರು? ಹಿಂದೂ ಧರ್ಮದ ಮೇಧಾವಿ ನಾಯಕರುಗಳಿದ್ರು ಪ್ರಮೋದ್ ಮುತಾಲಿಕ ಭಾರತ ದೇಶಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥವ್ರು. ಭಾರತ ದೇಶಕ್ಕೆ ಸಂವಿಧಾನ ಇದೆ, ಸಂವಿಧಾನದ ಅಡಿನಲ್ಲಿ ನಾವೆಲ್ಲರೂ ಕೂಡ ಜೀವನ ಮಾಡ್ತಾಯಿದ್ದೀವಿ. ಸಂವಿಧಾನವನ್ನು ಸಾರಾಸಗಟ ಒಪ್ಕೊಂಡಿದ್ದೀವಿ ನಾವು.
ನೀವ್ಯಾರು ಹೇಳೋಕ್ಕೆ ಹಿಂದೂ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತೇಳಿ? ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಸಂವಿಧಾನ, ಅರ್ಥ ಮಾಡ್ಕೋಬೇಕಾಗಿದೆ. ಈ ದೇಶದಲ್ಲಿ ಬದುಕ್ತಾ ಇದ್ದಾರೆ ಅಂತಂದರೆ ಸಂವಿಧಾನ, ಸಂವಿಧಾನ ಬಿಟ್ಟು ಆಚೆ ಈಚೆ ಹೋಗೋದಕ್ಕಾಗೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಏನಿದೆ, ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಅದು ಅನ್ವಯಿಸುತ್ತೆ. ಅದನ್ನು ಬಿಟ್ಟು ಮಾತನಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕು. ಬಾಯಿಗೆ ಬಂದಿದ್ದನ್ನು ಮಾತಾಡೋದಲ್ಲ. ಬಾಯಿಗೆ ಬಂದಿದ್ದನ್ನು ಮಾತಾಡಿದರೆ ನಾವು ಅದಕ್ಕೆ ನಮ್ಮದೇ ಆದಂಥ ರೀತಿಯಲ್ಲಿ ಉತ್ತರ ಕೊಡಬೇಕಾಗತ್ತೆ. ನೀವೇನು ಭಾಷಾ ಪ್ರವೀಣರಲ್ಲ ನೀವು, ಅಥವಾ ದೇಶ ಪ್ರೇಮಿಗಳು ಅಲ್ಲ. ನಮಗೆ ಗೊತ್ತಿದೆ ನಿಮ್ಮ ಹಣೆ ಬರಗಳು ಏನೇನು ಅಂತ ತಿಳ್ಕೊಂಡು. ನಿಮ್ಮ ಜೊತೆ ಇದ್ದರೆ ಏನೇನು ಕೆಲಸ ಮಾಡಿದ್ದಾರೆ ಅಂತ ಗೊತ್ತಿದೆ ನಮಗೆ. ನಮಗೆ ಹೇಳೋದು ಬೇಕಾಗಿಲ್ಲ. ಆದರೆ ದೇಶಕ್ಕೆ ಬುದ್ಧಿ ಹೇಳ್ಬೇಡಿ ನೀವು. ನಿಮ್ಮ ಸಂಘಟನೆಗಳಿಗೆ ಬುದ್ಧಿ ಹೇಳ್ಕೊಳ್ಳಿ ನೀವು. ನಿಮ್ಮ ಸಂಘಟನೆಗಳಿಗೆ ನಿಮ್ಮ ಜೊತೆ ಕುಣಿತಾರಲ್ಲ ಅವ್ರಿಗೆ ಹೇಳ್ಕೊಳ್ಳಿ ಬುದ್ಧಿನ. ನಮಗೆಲ್ಲ ನೀವು ನೀತಿ ಪಾಠ ಹೇಳ್ಬೇಡಿ. ನಮಗೆ ಸಂವಿಧಾನ ಇದೆ, ಸಂವಿಧಾನ ಗೌರವಿಸ್ತೀವಿ ನಾವು. ಅಂಬೇಡ್ಕರ್ ಜಿಯವರು ಹಾಕಿಕೊಟ್ಟಿರ್ತಕ್ಕಂಥ ಒಂದೊಂದು ಶಬ್ದನೂ ಕೂಡ, ಒಂದೊಂದು ಇದು ಕೂಡ ನಮ್ಮ ಬದುಕಿಗೆ ಪಾಠ ಆಗಿದೆ. ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಸಂವಿಧಾನನ ನಾವು ಬದಲಾವಣೆ ಮಾಡೋಕ್ಕೆ ಹೋಗೋರಲ್ಲ ನಾವು. ಸಂವಿಧಾನ ತಿರ್ಚೋರು ನಾವಲ್ಲ. ನಿಮ್ಮ ಮಾತಿನ ವೈಖರಿ ಹೇಗಿದೆ? ಸೂಲಿಬೆಲೆ, ಸೂಲಿಬೆಲೆ ಕಾಂಗ್ರೆಸ್ ಅಧಿಕಾರದಲ್ಲಿ ಕರ್ನಾಟಕದಲ್ಲಿರೋದ್ರಿಂದ ಇಲ್ಲಿ ಅಲ್ಪಸಂಖ್ಯಾತರನ್ನ ಪುಷ್ಟೀಕರಿಸ್ಬಿಟ್ಟಿದೆ ಅಂತ ಮಾತಾಡಿದ್ದಾರೆ. ಸರ್, ಕಾಂಗ್ರೆಸ್ ಅಧಿಕಾರದಲ್ಲಿದೆ. ನೂರ ಮೂವತ್ತಾರು ಜನರು, ನೂರ ಮೂವತ್ತೆಂಟು ಜನ ಶಾಸಕರನ್ನ ಈ ಆರೂವರೆ ಕೋಟಿ ಜನ ಜ ಮತದಾರರು ನಮಗೆ ನಮ್ಮನ್ನು ನಮಗೆ ಕೊಟ್ಟಿದ್ದಾರೆ, ತೀರ್ಪನ್ನು ಕೊಟ್ಟಿದ್ದಾರೆ. ಭಾರತ ದೇಶದ ಸಂವಿಧಾನದ ಅಡಿನಲ್ಲಿ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್, ಖರ್ಗೆ ಸಾಹೇಬರು ಮೂರು ಜನ ಅದರ ಆಧಾರದ ಮೇಲೆ ನಾವು ಇವತ್ತು ಸರ್ಕಾರವನ್ನು ಮಾಡ್ತಾಯಿದ್ದೀವಿ. ನಮ್ಮ ಪಕ್ಷ ಮತ್ತು ನಮ್ಮ ಸರ್ಕಾರಕ್ಕೆ ಒಂದು ನೈತಿಕವಾದಂಥ ನೆಲೆಗಟ್ಟಿದೆ. ನಾವು ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಅಡಿನಲ್ಲಿ ಅಧಿಕಾರ ಮಾಡ್ತಾಯಿದ್ದೀವಿ ಬಿಟ್ಟರೆ ಬೇರೆ ವಾಮ ಮಾರ್ಗದಿಂದ ಅಧಿಕಾರ ಮಾಡ್ತಾಯಿಲ್ಲ ನಾವು. ವಾಮ ಮಾರ್ಗ ಅಂತಕ್ಕಂಥದ್ದು ಕಾಂಗ್ರೆಸ್ಸಿಗೆ ಬೇಕಾಗೂ ಇಲ್ಲ, ಕಾಂಗ್ರೆಸ್ಸಿಗೆ ಅದು ಅವಶ್ಯಕತೆಯೂ ಇಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಸೂಲಿ ಬೆಲೆಗೆ ನಾನು ಕೇಳ್ತೀನಿ, ದೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಾಗ್ಬಿಟ್ರೆ ಚಿನ್ನದ ರಸ್ತೆ ಏನು ರಾಮಚಂದ್ರ ಅಲ್ವಾ ಜಯರಾಜ ಜಯರಾಜರೇ? ಚಿನ್ನದ ರಸ್ತೆ, ಜನರು ಇನ್ನು ಚಿನ್ನದ ರಸ್ತೆ ಮೇಲೆ ಓಡಾಡ್ಬೋದು. ಭಾಷಣ ಬರೀ ಪೊಗಳೆ ಭಾಷಣ ಹೊಡೆಯೋದನ್ನು ನಿಲ್ಲಿಸ್ಬೇಕು, ಬಂಡಲ್ ಭಾಷಣ ಮಾಡ್ತಕ್ಕಂಥದ್ದನ್ನು ನಿಲ್ಲಿಸ್ಬೇಕು. ಅದಕ್ಕಿಂತ ಚಂದ ಮಾತಾಡ್ತೀವಿ ನಾವು. ವೇದಿಕೆ ಮೇಲೆ ನಿಂತರೆ ನಿಮಗಿಂತ ಚಂದ ಮಾತಾಡ್ತೀವಿ. ನಾವೆಲ್ಲ ಹತ್ತತ್ತು ಲಕ್ಷ ಜನರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥವ್ರು, ನಮಗೂ ಕೂಡ ಗೊತ್ತಿದೆ. ಆದರೆ ಜನರನ್ನ ದಿಕ್ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ಎಲ್ಲೋಯ್ತು ನಿಮ್ಮ ಚಿನ್ನದ ರಸ್ತೆ? ಎಲ್ಲೋಯ್ತು ಸರ್ ಚಿನ್ನದ ರಸ್ತೆ? ತೋರಿಸ್ಬೇಕಲ್ಲ ನಮಗೆ.
ಮೋದಿಯವರು ಬಂದುಬಿಟ್ರೆ ಚಿನ್ನದ ರಸ್ತೆ ಆಗ್ಬಿಡುತ್ತೆ. ಬಾಬಾ ಬುಡನ್ಗಿರಿಗೆ ಚಿನ್ನದ ರಸ್ತೆ ಮಾಡ್ತೀರಾ? ಮಾಡಿದ್ದೀರಾ? ಹ್ಞೂ ಏನು ಸರ್? ಸುಳ್ಳು ಹೇಳೋದನ್ನು ನಿಲ್ಲಿಸಿ, ಜನರನ್ನ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಡಿ ದಯಮಾಡಿ. ನಾನು ಒತ್ತಾಯ ಮಾಡ್ತಾಯಿದ್ದೀನಿ. ನಿಮ್ಮ ಪೊಳ್ಳು ಪೊಳ್ಳು ಭಾಷಣಗಳನ್ನು ನಾವು ನೋಡಿದ್ದೀವಿ. ನಾವು ಎಲ್ಲ ಕಡೆ ಜನರನ್ನ ಉದ್ರೇಕಗೊಳಿಸ್ತಕ್ಕಂಥದ್ದು. ನೀವು ಆಮೇಲೆ ಮನೆಗೆ ಹೋಗೋದು. ಇಲ್ಲಿ ನಮ್ಮ ಜನ ಲಾಠಿ ಏಟು ತಿನ್ನಬೇಕು, ನಮ್ಮ ಜನ ಜೈಲಿಗೆ ಹೋಗ್ಬೇಕು, ನಮ್ಮ ಜನ ಪೊಲೀಸ್ ಬೂಟೇಟ್ ತಿನ್ಬೇಕಾಗುತ್ತೆ. ಅಮಾಯಕರು. ನಾನು ಸುಲಿಬೆಲೆನ ಕೇಳ್ತೀನಿ, ಎಲ್ಲ ಕಡೆ ಇಷ್ಟು ದೊಡ್ಡ ಭಾಷಣ ಮಾಡಿದ್ಯಲ್ಲಪ್ಪ ನೀನು, ಉದ್ರೇಕಗೊಳಿಸಿದ್ಯಲ್ಲ ಜನನ, ಎಷ್ಟು ಜೈಲಿಗೆ ಹೋಗಿದ್ಯಾ ನೀನು? ಎಷ್ಟು ಸಾರಿ ನೀನು ಪೊಲೀಸ್ ಬಂಧನಕ್ಕೊಳಗಾಗಿದೆಯಾ? ಹೇಳ್ಬೇಕಲ್ಲ. ಹಾಂ, ಬರೀ ಬಂಡಲ್ ಭಾಷಣ ಮಾಡ್ತಕ್ಕಂಥದ್ದು ಇವರ ದಿನನಿತ್ಯದ ಕೆಲಸ ಆಗ್ಬಿಟ್ಟಿದೆ. ಇನ್ನೊಬ್ಬರು ಮಹಾನ್ ನಾಯಕರು, ನಮ್ಮ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಯ ಹರಿಕಾರರು ಸಿ ಟಿ ರವಿಯವರು ಎಲ್ಲ ಲೂಟಿ ಮಾಡಿ ಚಿಕ್ಕಮಗಳೂರು ನಗರ ಮತ್ತು ಚಿಕ್ಕಮಗಳೂರು ಕ್ಷೇತ್ರವನ್ನು ಲೂಟಿ ಮಾಡಿ ಎಲ್ಲ ಮಣ್ಣು ಮುಗಿಸಿರ್ತಕ್ಕಂಥ ನಾಯಕ ಇವತ್ತು ಹೇಳ್ತಾರೆ, ನಾವು ಬಾಬಾ ಬುಡನ್ಗಿರಿನಲ್ಲಿ ಗೋರಿನೆಲ್ಲ ಸ್ಥಳಾಂತರ ಮಾಡಬೇಕು. ನಾನು ಸಿ ಟಿ ರವಿ ಕೇಳ್ತೀನಿ, ನಾಲ್ಕು ಬಾರಿ ಎಮ್ ಎಲ್ ಆಗಿದೆಯಪ್ಪ ನೀನು, ಮಂತ್ರಿ ಆಗಿದೆಯಾ, ಮತ್ತು ನಿಮ್ಮ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿ ಬಿಟ್ಬಿಡಿ, ಕರ್ನಾಟಕ ರಾಜ್ಯದಲ್ಲಿ ನಾಲ್ಕು ಜನ ಮುಖ್ಯಮಂತ್ರಿಗಳು, ಜಗದೀಶ್ ಶೆಟ್ಟರು, ಸದಾನಂದ ಗೌಡರು, ಬೊಮ್ಮಾಯಿಯವರು, ಯಡಿಯೂರಪ್ಪನವರು, ನಾಲ್ಕು ಜನ ಮುಖ್ಯಮಂತ್ರಿಗಳು. ಮತ್ತು ನೀವು ಈ ಜಿಲ್ಲೆಯ ಮಂತ್ರಿಗಳು ಇಬ್ಬರು ಇದ್ರಿ, ಜೀವರಾಜ್ ಮತ್ತು ಯಾರು ಸಿ ಟಿ ರವಿಯವರು. ಯಾಕೆ ನೀವು ನಿಮ್ಮ ನಿಮ್ಮ ಸರ್ಕಾರ ಇದ್ದಾಗ ಮಾಡೋಕ್ಕಾಗಲಿಲ್ಲ ನಿಮಗೆ? ಗೋರಿನೂ ಬದಲಾವಣೆ ಮಾಡೋಕ್ಕಾಗಲಿಲ್ಲ, ನಾಗೇನಹಳ್ಳಿಗೂ ಸ್ಥಳಾಂತರ ಮಾಡೋಕ್ಕಾಗಲಿಲ್ಲ, ಒಂದು ಇಂಚು ಅಲ್ಲಾಡ್ಸೋಕ್ಕಾಗಲಿಲ್ಲ ನಿಮ್ಮ ಕೈಲಿ. ತೊಂಬತ್ತೊಂದರ ಕೋರ್ಟ್ ಆದೇಶ ಏನಿದೆ ಅದನ್ನು ನೀವು ಓದ್ಕೋಬೇಕು, ಸುಮ್ಮನೆ ಮಾತಾಡೋದಲ್ಲ. ಅಲ್ಲಿ ಬಂದಿರತಕ್ಕಂಥ ಜನರನ್ನು ಹುರಿದುಂಬಿಸ್ತಕ್ಕಂಥ ಕೆಲಸ ಅಲ್ಲ. ಅವರೆಲ್ಲ ಮುಗ್ಧರು, ಅವರೆಲ್ಲ ಮುಗ್ಧರು. ನಾವು ಕೇಳ್ತೀವಿ ಇವತ್ತು, ನೀನು ಮಂತ್ರಿ ಆದಾಗ ಏನು ಏನು ಕಡ್ದೆಪ್ಪ ಗುಡ್ಡನ? ಮಂತ್ರಿ ಆಗಿದ್ದಲ್ಲ, ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವ ಅಲ್ಲ, ಮಂಗಳೂರು ಉಸ್ತುವಾರಿ ಸಚಿವ. ಆದರೆ ಈ ಜಿಲ್ಲೆಯಿಂದಲೇ, ಈ ಕ್ಷೇತ್ರದಿಂದ ಆರಿಸೋಗಿ ಮಂತ್ರಿ ಆಗಿದ್ದಲ್ಲಪ್ಪ, ನಿನಗೆ ಜವಾಬ್ದಾರಿ ಇತ್ತಲ್ಲ. ಭಾಳ ವರ್ಷದ ಹೋರಾಟ, ಎಷ್ಟು ಇಪ್ಪತ್ತೆಂಟು ವರ್ಷದ ಹೋರಾಟ ನಾವು ಹೋರಾಟ ಮಾಡಿದ್ದೀವಿ ಅಂತ ಹೇಳ್ತೀರಿ. ಏನು ಹೋರಾಟ ನಿಮ್ಮದು? ಹಾಂ, ಜನರನ್ನು ದಿಕ್ತಪ್ಪಿಸ್ತಕ್ಕಂಥ ಹೋರಾಟನ? ಕಾಂಗ್ರೆಸ್ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ವಾಚಮಗೋಚರವಾಗಿ ಬೈಯೋದು ವೇದಿಕೆ ಮೇಲೆ ನಿಂತ್ಕೊಂಡು.
ಏನು ನಿಮ್ಮ ನೈತಿಕತೆ? ನಾವು ಘಂಟಾಘೋಷವಾಗಿ ಹೇಳ್ತೀವಿ, ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸ್ಥಿರತೆ ಇದೆ, ಒಂದು ಬದ್ಧತೆ ಇದೆ, ಒಂದು ನೈತಿಕತೆ ಇದೆ ನಮಗೆ. ನಾವು ಎಲ್ಲ ಸರ್ವ ಜನಾಂಗನ ಒಟ್ಟಿಗೆ ತಗೊಂಡೋಗ್ತಕ್ಕಂಥ ನಮ್ಮ ಪಕ್ಷದ ನೀತಿ ಮತ್ತು ಸಿದ್ಧಾಂತ, ಅಂಬೇಡ್ಕರ್ ಹಾಕೊಟ್ಟಿರ್ತಕ್ಕಂಥ ಭಾರತದ ಸಂವಿಧಾನದ ಅಡಿನಲ್ಲಿ ನಾವು ಹೋಗ್ತಾ ಇದ್ದೀವಿ. ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಅಡಿನಲ್ಲಿ ನಮ್ಮ ಪಕ್ಷ, ನಮ್ಮ ಸರ್ಕಾರ ಇವತ್ತು ಹೆಜ್ಜೆ ಇಡ್ತಾ ಇದೆ. ಬರೀ ನಾವು ಮುಸ್ಲಿಮಾನರನ್ನು ಮಾತ್ರ ತುಷ್ಟೀಕರಿಸ್ತಾ ಇದ್ದೀವ? ಐದು ಗ್ಯಾರಂಟಿ ಕೊಟ್ಟಿದ್ದೀವಲ್ಲ, ನಿಮ್ಗೆ ನಾಚಿಕೆ ಆಗೋದಿಲ್ಲೇನ್ರಿ? ಬಿ ಜೆ ಪಿ ನಾಯಕರುಗಳು, ಬಜರಂಗ ದಳದ ನಾಯಕರುಗಳೇ, ಆರ್ ಎಸ್ ಎಸ್ನ ಮುಖಂಡರುಗಳೇ, ನಿಮ್ಮ ಮನೆಗೆ ನಮ್ಮ ಐದು ಗ್ಯಾರಂಟಿ ತಲುಪ್ತಾ ಇಲ್ವಾ? ಧಿಕ್ಕರಿಸ್ಬಿಟ್ಟಿದ್ದೀರಾ? ಎಷ್ಟು ಜನ ಲೆಟ್ರ್ ಕೊಟ್ಟಿದ್ದೀರಿ? ಕೊಡಿ ತಗೊಂಡು ಬಹಿರಂಗಪಡಿಸಿ ನೋಡೋಣ ಅಂತ ಲೆಟ್ರ್ ಕೊಟ್ಟಿದ್ದೀರಾ ನೀವು? ಬಹಿರಂಗಪಡಿಸಿ. ಅದಾಗೋದಿಲ್ಲ ನಿಮಗೆ. ಸರ್ಕಾರದ ಹಣ ನಮ್ಮ ಹಣ ಅಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದ ಹಣ ಅಲ್ಲ, ಸರ್ಕಾರದ ಹಣ, ಜನ ಕೊಡ್ತಕ್ಕಂಥ ತೆರಿಗೆ ಹಣದಲ್ಲಿ ನಾವು ಕೊಡ್ತಾ ಇರ್ತಕ್ಕಂಥದ್ದು. ಆದರೆ ನಾವು ಬೀಗಕ್ಕೆ ಹೋಗಲ್ಲ. ಆದರೆ ನೀವು ನಮ್ಮನ್ನು ತುಷ್ಟೀಕರಿಸ್ತಿರಲ್ಲ, ವಾಚಮಗೋಚರವಾಗಿ ಮಾತಾಡ್ತಿರಲ್ಲ. ಮುಸ್ಲಿಮಾನರನ್ನು ಮಾತ್ರ ಇವರು ತುಷ್ಟೀಕರಿಸ್ತಾರೆ, ಮುಸ್ಲಿಮಾನರಿಗೆಲ್ಲ ಸವಲತ್ತುಗಳನ್ನ ಕೊಡ್ತಾರೆ. ಏನು ಕೊಟ್ಟಿದ್ದೀವಿ ನಾವು? ಸ್ಪೆಷಲ್ ಸ್ಕೀಮ್ ಏನು ಕೊಟ್ಟಿದ್ದೀವಿ ಹೇಳಿ? ಏನು ಕೊಟ್ಟಿದ್ದೀವಿ? ಐದು ಗ್ಯಾರಂಟಿನಲ್ಲಿ ಅಲ್ಪಸಂಖ್ಯಾತರಿಗೆ ಏನಾದ್ರು ಸ್ಪೆಷಲ್ ಸ್ಕೀಮ್ ಕೊಟ್ಟಿದ್ದೀವಾ? ರೈತರಿಗೆ ಕೊಟ್ಟಿದ್ದೀವಿ, ಕಾರ್ಮಿಕರಿಗೆ ಕೊಟ್ಟಿದ್ದೀವಿ, ದಲಿತರಿಗೆ ಕೊಟ್ಟಿದ್ದೀವಿ, ಎಲ್ಲ ವರ್ಗದ ಮಹಿಳೆಯರಿಗೆ ಕೊಟ್ಟಿದ್ದೀವಿ. ಏನು ರಾಮಚಂದ್ರ ರಾಮಚಂದ್ರ ಹಾಂ ಮಾತನಾಡಬೇಕಾದ್ರೆ ಯೋಚನೆ ಮಾಡಿ ಮಾತನಾಡಿ. ಸರಿಯಾದಂಥ ರೀತಿಯೆಲ್ಲ ನೀವು ಮಾತಾಡ್ತಕ್ಕಂಥದ್ದು. ಹಾಂ ತಗೊಳ್ಳಿ, ನಾವು ಬೇಡ ಅಂತ ಹೇಳಲ್ಲ. ನಾವೇ ನೀವು ತಗೊಳ್ಳೋದನ್ನು ವಿರೋಧ ಮಾಡೋಕ್ಕೆ ಹೋಗಲ್ಲ. ನಮ್ಮ ಹಣ ಅಲ್ಲ ಅದು, ನಮಗೂ ಗೊತ್ತಿದೆ. ನಾಳೆ ನೀವು ಹೇಳ್ಬೋದು, ಏನು ನೀವು ಕಾಂಗ್ರೆಸ್ನವರು ಅವ್ರ ಮನೆಯಿಂದ ಕೊಟ್ಟಿದ್ದಾರೆ. ಮನೆಯಿಂದ ಕೊಟ್ಟಿಲ್ಲ ನಾವು. ನಾವು ಕೊಟ್ಟಿರ್ತಕ್ಕಂಥದ್ದು ಜನ ಕಟ್ತಕ್ಕಂಥ ತೆರಿಗೆನಲ್ಲಿ ಕೊಟ್ಟಿದ್ದೀವಿ. ನೀವು ಹೇಳ್ಕೊಂತೀರಿ ಕೇಂದ್ರ ಸರ್ಕಾರ ಕೊಟ್ಟರೆ ನಾವು ಕೊಟ್ಟಿಲ್ವಾ? ನಾವು ಆಯುಷ್ಮಾನ್ ಇದರಲ್ಲಿ ನಾವು ಜನರಿಗೆ ಸವಲತ್ತು ಕೊಡ್ತಾ ಇಲ್ವಾ? ಯಾರ ಮನೆ ಹಣ ಕೊಡ್ತಾಯಿದ್ರಿ? ನಾವೆಲ್ಲೂ ಕೂಡ ಹೇಳೋದಿಲ್ಲ. ಸಿದ್ದರಾಮಯ್ಯ ಅವ್ರ ಮನೆಯಿಂದ ತಂದು ಕೊಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ. ಡಿ ಕೆ ಶಿವಕುಮಾರ್ ಅವ್ರ ಮನೆಯಿಂದ ತಂದು ಕೊಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ. ಆದರೆ ಎಲ್ಲ ಸವಲತ್ತುಗಳನ್ನು ತಗೊಂಡು ನೀವು ಮುಗ್ಧ ಜನರನ್ನು ಎತ್ಕಟ್ಟೋದಕ್ಕೋಸ್ಕರ ಭಾವನೆಗಳನ್ನು, ಭಾವನಾತ್ಮಕವಾದಂಥ ವಿಚಾರಗಳನ್ನು ಕೆದಕೋದ್ರ ಮುಖಾಂತರ ಮುಸಲ್ಮಾನರಿಗೆ ಮಾತ್ರ ಸವಲತ್ತು ಕೊಡ್ತಾರೆ. ಏನ್ರಿ ಇದು? ಒಂದು ಕಡೆ ಮುಸಲ್ಮಾನರನ್ನ ವಿರೋಧ ಮಾಡ್ತೀರಿ, ಒಂದು ಕಡೆ ದಲಿತರನ್ನ ವಿರೋಧ ಮಾಡ್ತೀರಿ, ಒಂದು ಕಡೆ ಬಡವ್ರನ್ನ ವಿರೋಧ ಮಾಡ್ತೀರಿ. ನಮ್ಮ ಪಕ್ಷಕ್ಕೆ ಅದಲ್ಲ. ನಮ್ಮ ಪಕ್ಷಕ್ಕೆ ಸ್ಪಷ್ಟವಾದಂಥ ಒಂದು ನೀತಿ ನಿಯಮ ಇದೆ, ನೀತಿ ನಿಯಮ ಇದೆ. ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಅಡಿನಲ್ಲಿ ನಮ್ಮ ಸರ್ಕಾರ ಹೋಗ್ತಾ ಇದೆ. ಸರ್ಕಾರ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದೇ ಆ ದೃಷ್ಟಿಯಿಂದ. ಹಿಂದುಳಿದವರಿಗೂ ನ್ಯಾಯ ಕೊಟ್ಟಿದ್ದೀವಿ, ದಲಿತರಿಗೂ ನ್ಯಾಯ ಕೊಟ್ಟಿದ್ದೀವಿ, ಅಲ್ಪಸಂಖ್ಯಾತರಿಗೂ ನ್ಯಾಯ ಕೊಟ್ಟಿದ್ದೀವಿ, ರೈತರಿಗೆ ನ್ಯಾಯ ಕೊಟ್ಟಿದ್ದೀವಿ, ಮಹಿಳೆಯರಿಗೆ ನ್ಯಾಯ ಕೊಟ್ಟಿದ್ದೀವಿ. ನಿನ್ನೆ ನೀವು ನೋಡಿದಿರಿ, ಎಲ್ಲ ದೃಶ್ಯ ಮಾಧ್ಯಮದಲ್ಲಿ ಸುದ್ದಿ ಬಂದಿದೆ, ಅತ್ತೆ ಸೊಸೆ ಇಬ್ಬರು ನಮ್ಮ ಗ್ಯಾರಂಟಿ ಯೋಜನೆಯಲ್ಲಿ ಬಂದಿರತಕ್ಕಂಥ ಹಣವನ್ನು ಎಲ್ಲ ಕೂಡಿ ಹಾಕಿ ಒಂದು ಬೋರ್ ಬೋರ್ವೆಲ್ಗಳನ್ನು ಕೊರೆಸಿದ್ದಾರೆ, ಬೋರ್ವೆಲ್ ಕೊರೆಸಿದ್ದಾರೆ. ಅದಕ್ಕಿಂತ ಒಂದು ಕಾರ್ಯಕ್ರಮ ಬೇಕೇನ್ರಿ?
ಇತಿಹಾಸ. ಅವರು ಸಿದ್ದರಾಮಯ್ಯನ ಅಭಿನಂದಿಸಿದ್ದಾರೆ, ಡಿ ಕೆ ಶಿವಕುಮಾರನ್ನ ಅಭಿನಂದಿಸಿದ್ದಾರೆ, ಖರ್ಗೆ ಅವ್ರನ್ನ ಅಭಿನಂದಿಸಿದ್ದಾರೆ. ಟೀಕೆ ಮಾಡಿ ನೀವು, ರಚನಾತ್ಮಕವಾದಂಥ ಟೀಕೆ ಮಾಡಿ, ನಾನು ಬೇಡ ಅಂತ ಹೇಳಲ್ಲ, ಬೇಡ ಅಂತ ಹೇಳಲ್ಲ. ಆಯಿತು, ನಾನು ಸಿ ಟಿ ರವಿಯವರಿಗೆ ಕೇಳ್ತೀನಿ, ನಾನು ಗೋರಿ ಮುಟ್ರಿ ನೋಡೋಣ, ಆಗುತ್ತಾ ನಿಮ್ಮ ಕೈಲಿ? ಕೋರ್ಟ್ ಕಾನೂನಿದೆ, ಸಂವಿಧಾನ ಇದೆ. ತೊಂಬತ್ತೊಂದನೇ ತೊಂಬತ್ತೊಂದನೇ ಇಸ್ವಿನಲ್ಲಿ ಕೋರ್ಟ್ ಏನು ಹೇಳಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ, ಓದ್ ನೋಡ್ಕೊಳ್ಳಿ ನೀವು. ಕೋರ್ಟ್ ಆದೇಶ ಏನಿದೆ ಅಂತ ಹೇಳಿ ಭಾಷಣ ಮಾಡೋದಲ್ಲ, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಮೂರು ನಾಲ್ಕು ಸರಿ ಎಮ್ ಎಲ್ ಎ ಆಗಿದ್ದೀರಿ, ಮಂತ್ರಿ ಆಗಿದ್ದೀರಿ, ಆ ಸೂಲಿ ಬೆಲೆ ಬಿಡಿ, ಏನೂ ಆಗಿಲ್ಲ, ಅವ್ನಿಗೆ ಏನೂ ಗೊತ್ತಿಲ್ಲ, ಅವ್ನು ಬರೀ ಭಾಷಣ, ಬರೀ ಬೊಗಳೆ ಹೊಡ್ಕೊಂಡು ಹೋಗೋದಷ್ಟೇ, ಕಮಿಷನ್ ಭಾಷಣ ಅವ್ನು ಬಿಡಿ.
ಕಮಿಷನ್ ಕಮಿಷನ್ ಭಾಷಣ.
ಬಟ್ ನೀನು ನೀವು ನಾನು ಸಿ ಟಿ ರವಿನ ಯಾಕೆ ನೀನು ಅಂತೀನಿ ಅಂತಂದರೆ, ನಾನೇ ಅವನ್ನ ರಾಜಕಾರಣಕ್ಕೆ ಕರ್ಕೊಂಬಂದಿರೋದು ಕರ್ಕೊಂಬಂದಿದ್ದು. ಅದರಿಂದ ನಾನು ಸ್ವಲ್ಪ ಏಕವಚನ ಬರುತ್ತೆ, ಯಾರು ಮಿಸ್ಟೇಕ್ ಮಾಡ್ಕೋಬೇಡಿ. ಸಿ ಟಿ ರವಿ ಈ ಕ್ಷೇತ್ರದ ಶಾಸಕ ಆಗಿದ್ದೆ ನೀನು, ನಿನಗೆ ಸೇರುತ್ತೆ ಆ ಕ್ಷೇತ್ರ. ಅಲ್ಲಿ ವಾಸ ಮಾಡ್ತಕ್ಕಂಥ ಜನರು ಎಲ್ಲರೂ ಕೂಡ ನಿಮ್ಗೆ ಭಾವನಾತ್ಮಕವಾಗಿ ಸಂಬಂಧ ಇದೆ. ಆದರೆ ನೀನು ಮಾತನಾಡ್ತಕ್ಕಂಥದ್ದು ಏನಪ್ಪ, ಸರಿನಾ ಇದು? ಒಂದ್ಸರಿ ನಿನ್ನ ಆತ್ಮಾವಲೋಕನ ಮಾಡ್ಕೊ, ಒಂದ್ಸರಿ ನಿನ್ನ ಆತ್ಮ ವಿಮರ್ಶೆ ಮಾಡ್ಕೊ. ಭಾಷಣಕ್ಕೋಸ್ಕರ ಭಾಷಣ ಮಾಡೋದಲ್ಲ. ಹ್ಞೂ ಇಲ್ಲೆಲ್ಲ ಹೇಳಿದ್ದಾರೆ, ನೋಡಿದೆ ನಾನು, ಇಲ್ಲಿ ಯಾವುದೋ ಪೇಪರ್, ನಾನು ಎಲ್ಲ ಪೇಪರ್ ಸಿಗಲಿಲ್ಲ, ಯಾರು ಮಿಸ್ಟೇಕ್ ಮಾಡ್ಕೋಬೇಡಿ. ಮುಸ್ಲಿಮರಲ್ಲಿ ಅಹಿಷ್ಣುತೆ ಅಹಿಷ್ಣುತೆ ಭಯೋತ್ಪಾದನೆ ಕಾರಣ ಸಿ ಟಿ ರವಿ. ಏನ್ರಿ, ಚಿಕ್ಕಮಗಳೂರಿನಲ್ಲಿ ಯಾರು ಒಬ್ಬ ಹುಡುಗ ಭಯೋತ್ಪಾದಕ ಇದ್ದಾನೆ, ಒಬ್ಬ ಹುಡುಗ ಚಿಕ್ಕಮಗಳೂರಿನಲ್ಲಿ ಮಾನವ ವಿರೋಧಿ ಕೆಲಸ ಮಾಡಿದ್ದಾನೆ ಅಂತ ತೋರಿಸ್ಬಿಟ್ರೆ ನಾನು ಸರೆಂಡರ್ ಆಗಿಬಿಡ್ತೀನಿ. ನಾನು ಮುಸ್ಲಿಮರು ಮುಸ್ಲಿಮರನ್ನ ನಾನೇನು ತಲೆ ಮೇಲೆ ಇಟ್ಕೊಂಡು ಮಾತಾಡ್ತಾ ಇಲ್ಲ, ಅದನ್ನು ಹೇಳ್ಬೇಕಲ್ಲಪ್ಪ. ಅವ್ರ ವೃತ್ತಿನ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಯಾಕೆ ಬಿಡಿ. ಅವ್ರೇನು ನಿನ್ನೆ ಅಡ್ಡ ಬಂದಿದ್ದಾರೆ ನಿಮಗೆ? ಅಡ್ಡ ಬಂದು ಕೂತಿದ್ದಾರಾ ಎಲ್ಲಾದರೂ? ದಲಿತರು ಅಡ್ಡ ಬಂದ್ರ? ಅಲ್ಲಿ ನೋಡೋಣ, ಎಣಿಸಿ ನೋಡೋಣ, ನೀವು ಎಷ್ಟು ಜನ ದುಡ್ಡು ಕೊಟ್ಟು ಕರ್ಕೊಂಬಂದಿದ್ರಿ, ಎಷ್ಟು ಜನರಿಗೆ ಹಣ ಕೊಟ್ಟು ಕರ್ಕೊಂಬಂದಿದ್ರಿ ಅನ್ನೋದನ್ನ ನೋಡೋಣ, ಕೇಳೋಣ. ಎಲ್ಲಿ ನಿಮ್ಮ ಶೋಭಾ ಕರಂದ್ಲಾಜೆ? ಎಲ್ಲಿ ಸರ್ ಶೋಭಾ ಕರಂದ್ಲಾಜೆಗೇನು ಬೆಂಕಿ ಚೆಂಡು? ಏನು ಹೇಳ್ತೀರಿ ನೀವೆಲ್ಲ ರುದ್ರಯ್ಯನವರೇ? ಶೋಭಾ ಕರಂದ್ಲಾಜೆಗೆ ಏನು ಹೇಳ್ತೀರಿ? ಹೆಸರಿಟ್ಟಿದ್ರೆ ಬೆಂಕಿ ಚೆಂಡು, ಹಿಂದೂ ಬೆಂಕಿ ಚೆಂಡು. ಎಲ್ಲಿ ಶೋಭಾ ಕರಂದ್ಲಾಜೆ? ಹಾಂ, ಎಲ್ಲಿ ನಿಮ್ಮ ಪ್ರಮೋದ್ ಮಧ್ವರಾಜ್? ಬರಬೇಕಲ್ಲ. ಅಲ್ಲಿ ಪಾಪ ಬಡಪಾಯಿಗಳು, ಅಲ್ಲಿ ಬಾಬಾ ಬುಡನ್ಗಿರಿಯಲ್ಲಿ ಇರ್ತಕ್ಕಂಥವ್ರು ದಿನನಿತ್ಯದ ಒಂದು ಹೊತ್ತಿನ ಊಟಕ್ಕೆ ಕೂಡ ಕಷ್ಟ ಇದೆ ಅವರಿಗೆ, ಅಷ್ಟು ಕಷ್ಟಪಡ್ತಾರೆ ಅವರು. ನನಗೆ ಗೊತ್ತಿದೆ, ನನಗೆ ಭಾವನಾತ್ಮಕವಾದಂಥ ಸಂಬಂಧ ಇದೆ ಅಲ್ಲಿ. ಅಲ್ಲಿರ್ತಕ್ಕಂಥ ದಲಿತ ವರ್ಗ ಆಗಲಿ, ಮುಸ್ಲಿಂ ವರ್ಗ ಆಗಲಿ, ಗೌಡ್ರೇ ಆಗಲಿ, ಲಿಂಗಾಯತರೇ ಆಗಲಿ, ಯಾರೇ ಆಗಲಿ, ನನಗೆ ಭಾವನಾತ್ಮಕವಾದಂಥ ಸಂಬಂಧ ಇದೆ ಅಲ್ಲಿ. ದಿನನಿತ್ಯ ಒಂದು ಒಬ್ಬರಾದರೂ ಇಬ್ಬರಾದರೂ ನಂಗೆ ಫೋನ್ ಮಾಡ್ತಾರೆ.
ಪ್ರಚೋದನೆ ಮಾಡಿ ಅವ್ರ ಬದುಕನ್ನು ನಾಶ ಮಾಡ್ತಕ್ಕಂಥ ಕೆಲಸ ಮಾಡಬೇಡ್ರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅಲ್ಲಿ ಪೂಜೆ ನೀವೇನು ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿದ್ರಿ, ಅದ್ರ ಮುಂದಿನ ದಿನಗಳಲ್ಲಿ ನೋಡೋಣ. ಮುಂದಿನ ದಿನಗಳಲ್ಲಿ ನಾವು ಕೂಡ ಪ್ರಶ್ನೆ ಮಾಡ್ತೀವಿ.
ಜನರ ಭಾವನೆಗೆ ಧಕ್ಕೆ ಆಗೋ ರೀತಿಯಲ್ಲಿ ಹಿಂದೂಗಳಿಗೆ ನೇಮಕ ಮಾಡ್ತಾರೆ ಅಂತ ಸರ್ಕಾರದ ವಿರುದ್ಧ ನಿಮ್ಮ ಸಮಿತಿಯವರೇ ಹೇಳ್ತಾರೆ.
ಸರ್, ಅದು ನಮ್ಮ ಸರ್ಕಾರದಲ್ಲಿ ಆಗಿರ್ತಕ್ಕಂಥ ನೇಮಕ ಅಲ್ಲ, ನಾನು ಕೇಳಿದ್ದೀನಿ, ನಾನು ಹೇಳ್ತೀನಿ ಕೇಳಿ.
ಸರ್ಕಾರ ಈಗ ಬೇರೆ.
ಬಾಸ್ ಇರಿ, ಈಗ ಸರ್ಕಾರ ಬೇರೆ ಆಗಿದೆ. ಅದು ಮತೀಯ ಶಕ್ತಿಗಳಿದ್ದಂಥ ಸಂದರ್ಭದಲ್ಲಿ ನೇಮಕ ಆಗಿರ್ತಕ್ಕಂಥ ಸಮಿತಿ ಅದು. ಅದನ್ನು ನಾವು ಮುಂದೆ ನಡೀತಕ್ಕಂಥ ನಮ್ಮ ಜಿಲ್ಲಾ ಸಮಿತಿ ಸಭೆಯಲ್ಲಿ ಆ ಸಮಿತಿನ ಬದಲಾವಣೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ. ಅದರಲ್ಲೇನು ಪ್ರಶ್ನೆ ಇಲ್ಲ. ಮಂತ್ರಿಗಳಿಗೂ ಹೇಳ್ತೀವಿ. ಸರ್ಕಾರ ಬಂದು ಒಂದೂವರೆ ವರ್ಷ ಆಗಿದೆ, ಸ್ವಲ್ಪ ಅದ್ರ ಕಡೆ ಗಮನ ಕೊಟ್ಟಿಲ್ಲ, ಈಗ ಗಮನ ಕೊಡ್ತೀವಿ. ಸ್ವಲ್ಪ ಎಚ್ಚರಿಕೆ, ನಮಗೊಂದು ಪೆನ್ಸಿಲಿನ್ ಇಂಜೆಕ್ಷನ್ ಕೊಟ್ಟ ತಕ್ಷಣ ನಮಗೆ ಅದ್ರ ನೋವು ಗೊತ್ತಾಗುತ್ತಲ್ಲ ಸರ್, ಈಗ ಗೊತ್ತಾಗಿದೆ. ಅದ್ರ ಬದಲಾವಣೆ ಮಾಡೋದಕ್ಕೆ ಪ್ರಯತ್ ಪ್ರಯತ್ನ ಅಲ್ಲ, ಬದಲಾವಣೆ ಮಾಡಲೇಬೇಕು, ಅದರಲ್ಲೇನು ಪ್ರಶ್ನೆ ಇಲ್ಲ.
ಸರ್ಕಾರ.
ಅದೇ ಯಾರು ಏನೇ ಭಾಷಣ ಮಾಡ್ಬೋದು, ಯಾರು ಏನೇ ಹೇಳ್ಬೋದು, ಜನರಿಗೆ ಜನರ ಭಾವನೆಗಳಿಗೆ ಧಕ್ಕೆ ಬರ್ತಕ್ಕಂಥದ್ದಕ್ಕೆ ಕಾಂಗ್ರೆಸ್ ಪಕ್ಷ ಬಿಡೋದಿಲ್ಲ. ನಮ್ಮ ಸರ್ಕಾರನೂ ಕೂಡ ಅದಕ್ಕೆ ಅವಕಾಶ ಕೊಡೋದು.
ಮುತಾಲಿಕ್ ಅವರು ಇನ್ನೊಂದು ಹೇಳಿದ್ದಾರೆ, ಸೌಹಾರ್ದ ಅಂದ್ರೆ ಮಸೀದಿಗಳಲ್ಲಿ ಪೂಜೆ ಮಾಡೋಕೆ ಅವಕಾಶ ಕೊಡಿಸಿ, ಅವಾಗ ಸೌಹಾರ್ದ ಆಗುತ್ತೆ.
ಹಾಂ, ಮುತಾಲಿಕ್ ಯಾರ್ರೀ? ಮುತಾಲಿಕ್ ಯಾರ್ರೀ? ಮುತಾಲಿಕ್ಕಿಗೂ ನಮ್ಮ ಜಿಲ್ಲೆಗೆ ಏನು ರೀ ಸಂಬಂಧ ಇದೆ? ಹೊರಗಡೆಯಿಂದ ಬಂದು ಈ ಜಿಲ್ಲೆ ಬೆಂಕಿ ಹಾಕ್ತಕ್ಕಂಥ ಕೆಲಸನ ಮಾಡೋದಲ್ಲ. ಸೂಲಿಬೆಲೆ ಆಗಲಿ, ಅವರಿಬ್ಬರಿಗೂ ಕೂಡ ಈ ಜಿಲ್ಲೆ ಒಳಗಡೆ ಮಾತನಾಡ್ತಕ್ಕಂಥ ನೈತಿಕತೆ ಇಲ್ಲ. ಯಾರು ಅವ್ರು ಮಾತಾಡೋದಕ್ಕೆ? ಅವರೇನು ನಮ್ಮ ಜಿಲ್ಲೆಯ ಸಿ ಜಿಲ್ಲೆಯ ಇವರ ವಕ್ತಾರರವರು?
ಶಾಂತಿ.
ಅಶಾಂತಿ ಮೂಡಿಸೋದಕ್ಕೆ ಇಲ್ಲಿಗೆ ಬರೋದವರು. ಮುತಾಲಿಕ್ ಮಾತಾಡಿದ್ದನ್ನು ಒಂದ್ಸರಿ ಯಾರ ಹತ್ರನಾದರೂ ಆಡಿಯೋ ಇದ್ದರೆ ಹಾಕಿ. ಹಿಂದೆ ಏನು ಮಾತಾಡಿದ್ರು, ಕಳೆದ ಬಾರಿ ಏನು ಮಾತಾಡಿದರು, ಇದೇ ಸಿ ಟಿ ರವಿ ಬಗ್ಗೆ ಏನು ಮಾತಾಡಿದರು, ಸುನೀಲ್ ಕುಮಾರ್ ಬಗ್ಗೆ ಏನು ಮಾತಾಡಿದ್ರು, ಸುನೀಲ್ ಕುಮಾರ್ ವಿರುದ್ಧ ಹೆಂಗೆ ಚುನಾವಣೆ ನಿಂತ್ರಿ ನೀವು?
ಈಗ ಒಂದೇ ಈಗ ಒಂದೇ ವೇದಿಕೆ ಕೂಡ್ತಾರೆ.
ಹಿಂದೂ, ಈಗ ನಾನು ಕೇಳೋದು, ನಾನೊಂದು ಪ್ರಶ್ನೆ ಕೇಳ್ತೀನಿ, ಹಿಂದೂಗಳೆಲ್ಲ ಒಂದಾಗಬೇಕು ಅಂತ ಹೇಳ್ತಾರಲ್ಲಪ್ಪ, ಸುನೀಲ್ ಕುಮಾರ್ ಹಂಗಾರೆ ಆವತ್ತು ದಿವಸ ಹಿಂದೂ ಆಗಿರಲ್ವಾ? ಹಿಂದೂ ಅಲ್ವಾ ಅವನು? ನಿಮ್ಮ ದೃಷ್ಟಿನಲ್ಲಿ ಅವನವತ್ತು ಹಿಂದುಳಿದ ವರ್ಗದ ಒಂದು ಜಾತಿಯ ಮುಖಂಡ ಅಂತ ತಿಳ್ಕೊ ಹೋಗಿ ಅಲ್ಲಿ ಅವನ ವಿರುದ್ಧ ಎಲೆಕ್ಷನ್ ನಿಂತರ? ಹ್ಞೂ ಹತಾಶೆಯಿಂದ ಮಾತಾಡ್ತಾರೆ ಸರ್.
ಸರ್, ಈಗ ನೀವು ಹೇಳಿದ್ರಿ ತೊಂಬತ್ತೊಂದರದ್ದು ಆದೇಶ ಉಲ್ಲಂಘನೆ ಮಾಡ್ತೀರಂತ. ನೀವೇ ಯಾಕೆ ಆದೇಶ ಉಲ್ಲಂಘನೆ ಆಗಿದೆ ಅಂತ ಹೇಳಿ ಪ್ರಕರಣ ದಾಖಲಿಸಬಾರ್ದು?
ನಾವು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀವಿ, ಡೆಪ್ಟಿ ಸಿ ನಾನು ಅದನ್ನಿಲ್ಲಿ ಹೇಳಲಿಲ್ಲ, ನಮ್ಮ ಡೆಪ್ಟಿ ಸಿ ಎಮ್ ಗಮನಕ್ಕೂ ತರ್ತೀವಿ, ಹೋಮ್ ಮಿನಿಸ್ಟರ್ ಗಮನಕ್ಕೂ ತರ್ತೀವಿ. ಉಲ್ಲಂಘನೆ ನಾವಿಲ್ಲಿ ಡಿ ಸಿ ಹತ್ರ ಎಸ್ ಪಿ ಹತ್ರ ಮಾತಾಡೋಕ್ಕೆ ಹೋಗಲ್ಲ ಈ ವಿಚಾರನ. ನಮ್ಮ ಸರ್ಕಾರ ಇಟ್ಕೊಂಡು ನಮ್ಮ ನಾಯಕರ ಜೊತೆ ನಾವು ಚರ್ಚೆ ಮಾಡಬೇಕು. ಇಲ್ಲಿ ನಾವು ಹೋಗಿ ಡಿ ಸಿಗೆ ನೀವು ಅದನ್ನು ಉಲ್ಲಂಘನೆ ಆಗಿದೆ, ನೀವು ಅದು ಕ್ರಮ ತಗೊಳ್ಳಿ ಅಂತಂದರೆ ಆಗಲ್ಲ. ನಮ್ಮ ನಮ್ಮ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀವಿ ನಾವು, ನಮ್ಮ ಡೆಪ್ಟಿ ಸಿ ಎಮ್ ಜೊತೆ ಚರ್ಚೆ ಮಾಡ್ತೀವಿ, ಹೋಮ್ ಮಿನಿಸ್ಟರ್ ಜೊತೆ ಚರ್ಚೆ ಮಾಡ್ತೀವಿ, ಪ್ರಿಯಾಂಕ್ ಖರ್ಗೆ ಜೊತೆನೂ ಚರ್ಚೆ ಮಾಡ್ತೀವಿ, ಕೃಷ್ಣ ಬೈರೇಗೌಡರ ಜೊತೆ ಚರ್ಚೆ ಮಾಡ್ತೀವಿ. ನಮ್ಮ ಪಕ್ಷದಲ್ಲೂ ಕೂಡ ಸೈದ್ಧಾಂತಿಕವಾಗಿ ಜಾತ್ಯತೀತವಾಗಿ ಚಿಂತನೆ ಮಾಡ್ತಕ್ಕಂಥ ಅನೇಕ ನಾಯಕರುಗಳಿದ್ದಾರೆ.
ದತ್ತ ಜಯಂತಿ ಮತ್ತೆ ಈದ್ ಮಿಲಾದ್.
ಕಾನೂನು ಉಲ್ಲಂಘನೆ ಅಂತ.
ಸರ್.
ಒಂದು ನಿಮಿಷ ಹೇಳಿ.
ಹ್ಞೂ
ದತ್ತ ಜಯಂತಿಲಿ ಹೆಲ್ಮೆಟ್ ಧರಿಸಿದರೆ ಎಲ್ಲಾ ದತ್ತ ಭಕ್ತರು ಹೆಲ್ಮೆಟ್ ಧರಿಸ್ತಾರೆ ಹೋಗ್ತಾರೆ. ಆಮೇಲೆ ವೀಲಿಂಗ್ ಮಾಡಿದ್ರೆ ಈ ಸರಿ ವೀಲಿಂಗ್ ಎಲ್ಲ ಮಾಡಿದ್ರು ದಯವಿಟ್ಟು ಈದ್ ಮಿಲಾದಲ್ಲೂ ಕೂಡ ಹೆಲ್ಮೆಟ್ ಹಾಕಲ್ಲ.
ಆಗಿತ್ತು, ಸ್ಟಾರ್ಟಿಂಗಲ್ಲಿ ಆಯಿತು.
ಸುಮಾರು ಪ್ರಗತಿಪರ ಸಂಘಟನೆಗಳಿದೆ, ಈ ಕಾಂಗ್ರೆಸ್ ಪಕ್ಷ ಇದೆ, ಆಡಳಿತ ಇದೆ, ಬಟ್ ಯಾರು ಇಲ್ಲಿ ತನಕ ದೂರು ಕೊಟ್ಟಿದ್ದೇ ಇಲ್ಲ, ಕಾನೂನು ಕ್ರಮ ಕೈಗೊಳ್ಳಿ.
ಇದು ಏನಾಗಿದೆ ಒಂದು ಹೇಳ್ತೀನಿ ಕೇಳಿ. ಹಬ್ಬ ಹರಿದಿನಗಳಲ್ಲಿ ಸ್ವಲ್ಪ ಈಗ ದೀಪಾವಳಿ, ಗೌರಿ ಹಬ್ಬ ಮತ್ತು ಬೇರೆ ಬೇರೆ ಹಬ್ಬಗಳು ಬಂದಾಗ ನಾನು ನೋಡಿದ್ದೀನಿ, ಹುಡುಗರು ಹೆಲ್ಮೆಟ್ ಹಾಕದೇ ಇದ್ದರು ಪೊಲೀಸ್ ಕೇಸ್ ಹಾಕಲ್ಲ. ನಾನು ನಿಮ್ಗೆ ಹೇಳ್ತಿರೋದು. ಈದ್ ಮಿಲಾದಲ್ಲೂ ಕೂಡ ಅಷ್ಟೇ, ಅವರು ಹೆಲ್ಮೆಟ್ ಹಾಕದೇ ಇದ್ದಾಗ ಕೇಸ್ ಹಾಕಲ್ಲ. ಆ ಟೈಮಲ್ಲಿ ಒಂದು ಟ ಒಂದು ದಿವಸ ಒಂದು ದಿವಸ ಸ್ವಲ್ಪ ಇದು ಫ್ರೀ ಬಿಡ್ತಾರೆ. ವೀಲಿಂಗ್ ಮಾಡೋದಕ್ಕೆ ಮೊನ್ನೆ ಕೇಸ್ ಹಾಕಿದ್ದಾರೆ. ವೀಲಿಂಗ್ ಮಾಡಿದವರಿಗೆ ಮೊನ್ನೆ ಮೂರು ಜನನ ಹಿಡಿದು ಮೊಕದ್ದಮೆ ದಾಖಲಾಗಿದೆ. ನಾನು ತಿಳ್ಕೊಂಡಿದ್ದೀನಿ, ಹೇಳಿ.
ಈದ್ ಮಿಲಾದಲ್ಲಿ ನಡೆಯುವ ವರ್ತನೆ, ಅದಕ್ಕೆ ಪ್ರತಿಯಾಗಿ ದತ್ತ ಜಯಂತಿಯಲ್ಲಿ ನಡೆಯುವಂಥ ವರ್ತನೆ, ಅದು ಯಾರಿಗೂ ಒಳ್ಳೆ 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 ಸಂದೇಶ ಅಂತ ರವಾನಿಸೋದಲ್ಲ. ಈ ಮೋಟರ್ ಸೈಕಲ್ಗಳಿಗೆ ಈ ಅಡ್ಜಸ್ಟ್ ಇದ್ರ ಸೈಲೆನ್ಸರ್ಗಳನ್ನು ಆಲ್ಟರ್ ಮಾಡಿ ಓಡಿಸೋದು, ಎರಡೂ ಕಾರ್ಯಕ್ರಮಗಳನ್ನು ಭಾರಿ ಏನಪ್ಪ ಅನ್ನೋಷ್ಟು ಅದು
ಸೈಲೆನ್ಸ್.
ಭಾರಿ ಹಿಂಸೆ ಆಗುತ್ತೆ, ಯಾರು ಕೂಡ ದೂರು ಕೊಟ್ಟಿಲ್ಲ.
ಜನಕ್ಕೆ ಕಿರಿಕಿರಿ ಆಗುತ್ತೆ. ಆ ನಿಟ್ಟಿನಲ್ಲಿ ನೀವು ಅಧಿಕಾರಿಗಳಿಗೆ ಒಂದಿಷ್ಟು ಬಿಸಿ ಮುಟ್ಟಿಸೋ ಕೆಲಸ ಮಾಡಿ ಎರಡೂ ಕಾರ್ಯಕ್ರಮಗಳಲ್ಲಿ.
ಮಾತಾಡ್ತೀವಿ ಮಾತಾಡ್ತೀವಿ ಮಾತಾಡ್ಬೇಕಾಗತ್ತೆ.
ಆ ಕಾರ್ಯಕ್ರಮ ಅವರೇ ಸ್ಪೆಷಲ್ ಅಲ್ಲ, ಇವರೇ ಸ್ಪೆಷಲ್ ಅಲ್ಲ, ಯಾರೇ ಸ್ಪೆಷಲ್ ಅಲ್ಲ, ಸಾರ್ವಜನಿಕವಾಗಿ ತುಂಬಾ ಕಿರಿಕಿರಿ ಆಗ್ತಾ ಇದೆ.
ಕಾನೂನಿಗೆ ಅದೇ ಕಾನೂನಿಗೆ ಯಾರೂ ದೊಡ್ಡವರಲ್ಲ ಸರ್, ಯಾರೂ ದೊಡ್ಡವರು.
ನಿಯಮ ನಿಯಮ ಪಾಲಿಸುವ ನಿಟ್ಟಿನಲ್ಲಿ ನೀವು ಒಂದಿಷ್ಟು ಚಾಟಿ ಬೀಸೋ ಕೆಲಸ ಮಾಡಿ ದಯಮಾಡಿ.
ಹೌದು, ಮಾಡ್ತೀವಿ, ಈಗ ಮಾಡಿದ್ದೀವಿ ಮತ್ತು ಮಾಡ್ತೀವಿ.
ಈಗ ಹೇಳಿ.
ಹ್ಞೂ
ಅವರು ನೀವ್ ಹೇಳ್ದಂಗೆ ದೇವಸ್ಥಾನದಲ್ಲಿ ಅಲ್ಲೆಲ್ಲ ಬೇಕಾದ್ರೆ ಮಾಡ್ಕೊಂಡ್ಲಿ ಹೋಗಿ ಇವರು ಹೆಲ್ಮೆಟ್ ಇಲ್ಲ ಗಾಡಿ.
ಹಾಂ
ಇಲ್ಲಿ ಜನಸಂದಣಿ ಇರುತ್ತೆ, ದಟ್ಟಣೆ ಇರುತ್ತೆ, ಎಸ್ ಪಿ ಕಚೇರಿ ಮುಂದೆನೆ ಬರೋ ಅಂತ ಹೋದ್ರೆ ಅವ್ರ ಕೆಲಸ ಮಾಡೋದು ಹೆಂಗೆ ಹೇಳಿ?
ಹೌದೌದು. ಇಲ್ಲ, ಮೊನ್ನೆ ಹಾಕಿದೆ, ಸೀಜ್
ಹದಿನೈದು ದಿನಕ್ಕೆ.
ಸರ್, ಅದು ವಿಪರೀತವಾಗಿ ಸೈಲೆನ್ಸರ್ ಕಿತ್ತಿ ಸೌಂಡ್ ಕೊಡ್ತಾರಲ್ಲ, ಅದು ಹಾರ್ಟ್ ಅಟ್ಯಾಕ್ ಇದ್ದವರಿಗೆ ಸುಮಾರು ಎಫೆಕ್ಟ್ ಆಗಿದೆ.
ಮಾಡಿದ್ದಾರೆ ಗಾಡಿ ಗಾಡಿ
ಯಾರು ಕೂಡ ಬಂದು ಹೇಳಲ್ಲ ನಮಗೆ ಎಫೆಕ್ಟ್ ಆಯಿತು ಅಂತ.
ಇಬ್ರಾಹಿಮರೇ ಇಬ್ರಾಹಿಮರೇ ಅದು ನೂರಕ್ಕೆ ಒಂದು ಪರ್ಸೆಂಟ್ ಜನ ಒಂದು ಪರ್ಸೆಂಟ್ ಜನ ಅಲ್ಲೂ ಇದ್ದಾರೆ, ಇಲ್ಲೂ ಇದ್ದಾರೆ. ನಾನು ಎಲ್ಲೂ ಎಲ್ಲಿ ಡಿಫೆಂಡ್ ಮಾಡ್ತಾಯಿಲ್ಲ ನಾನು.
ಹೌದು ಹೌದು, ಎರಡು ಕಡೆ.
ಒಂದು ಪರ್ಸೆಂಟ್ ಜನ ಎಲ್ಲ ಕಡೆಯೂ ಇರ್ತಾರೆ, ಗೊತ್ತಾಯ್ತಲ್ಲ? ಅದಕ್ಕೆ ಕಡಿವಾಣ ಆಗ್ತಕ್ಕಂಥ ಕೆಲಸವನ್ನು ಜಿಲ್ಲಾಡಳಿತ ಮಾಡ್ಬೇಕಾ, ಜಿಲ್ಲಾ ಅಡ್ಮಿನಿಸ್ಟ್ರೇಷನ್ ಮಾಡ್ಬೇಕಾಗುತ್ತೆ, ಎಸ್ ಪಿ ಅವ್ರು ಮಾಡ್ಬೇಕಾಗತ್ತೆ. ಎಸ್ ಪಿ ಅವ್ರ ಹತ್ರ ಮಾತಾಡ್ತೀವಿ.